ಕ್ಷಯ ರೋಗದ ಬಗ್ಗೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಸಂಸದರನ್ನು ಒಳಗೊಂಡ ಸೌಹಾರ್ದ ಕ್ರಿಕೆಟ್ ಪಂದ್ಯದಲ್ಲಿ ಲೋಕಸಭಾ ಸ್ಪೀಕರ್ 11 ತಂಡ 73 ರನ್ಗಳ ಗೆಲುವು ಸಾಧಿಸಿದೆ. 252 ರನ್ ಗುರಿ ಬೆನ್ನತ್ತಿದ್ದ ರಾಜ್ಯಸಭಾ ಸ್ಪೀಕರ್ 11 ತಂಡ ನಿಗದಿತ 20 ಓವರ್ಗಳಲ್ಲಿ 8 ವಿಕೆಟ್ ಕಳೆದುಕೊಂಡು 178 ರನ್ ಗಳಿಸಲಷ್ಟೇ ಶಕ್ತವಾಯಿತು. ಕ್ಷಯ ರೋಗಮುಕ್ತ ಭಾರತ ಜಾಗೃತಿಗಾಗಿ ಇಂದು ನಡೆದ ಪಂದ್ಯದಲ್ಲಿ ಲೋಕಸಭೆ ಸ್ಪೀಕರ್ 11 ತಂಡದ ನಾಯಕತ್ವವನ್ನು ಸಂಸದ ಅನುರಾಗ್ ಸಿಂಗ್ ಠಾಕೂರ್ ವಹಿಸಿದ್ದರು. ರಾಜ್ಯಸಭಾ ಸ್ಪೀಕರ್ 11 ತಂಡದ ನಾಯಕತ್ವವನ್ನು ಕೇಂದ್ರ ಸಚಿವ ಕಿರಣ್ ರಿಜಿಜು ವಹಿಸಿದ್ದರು. ವಿಜೇತ ತಂಡಕ್ಕೆ ಕೇಂದ್ರ ಸಚಿವ ಪಿಯೂಷ್ ಗೋಯಲ್ ಪ್ರಶಸ್ತಿ ಪ್ರದಾನ ಮಾಡಿದರು. ಅತ್ಯುತ್ತಮ ಬೌಲರ್ ಆಗಿ ದೀಪೇಂದರ್ ಹೂಡಾ, ಅತ್ಯುತ್ತಮ ಕ್ಷೇತ್ರ ರಕ್ಷಣೆ ನಿಶಿಕಾಂತ್ ದುಬೆ, ಅತ್ಯುತ್ತಮ ಬ್ಯಾಟಿಂಗ್ ಪ್ರದರ್ಶಿಸಿದ ಮೊಹಮ್ಮದ್ ಅಜರುದ್ದೀನ್ ಪಂದ್ಯದ ಸೂಪರ್ ಸಿಕ್ಸರ್ ಪ್ರಶಸ್ತಿಯನ್ನು ಚಿಕ್ಕಬಳ್ಳಾಪುರ ಸಂಸದ ಡಾ ಕೆ ಸುಧಾಕರ್ ಪಡೆದರು.
So I think it's hard work for the umpire Virendra Sharma early on in the very first over. Well, that's a lovely flick down to the leg side. A four at the fine leg. Well then, a bit of stretching exercise for the umpire, Virendra Sharma. But then
Bharat में जो
ಈ ಮಧ್ಯೆ ಪ್ರತಿಕ್ರಿಯಿಸಿದ ಸಂಸದ ಅನುರಾಗ್ ಸಿಂಗ್ ಠಾಕೂರ್, ಕ್ಷಯರೋಗ ಮುಕ್ತ ಭಾರತ ನಿರ್ಮಾಣಕ್ಕಾಗಿ ನಡೆದ ಪಂದ್ಯದಲ್ಲಿ ಭಾಗವಹಿಸಿದ್ದ ಸಂಸತ್ ಸದಸ್ಯರಿಗೆ ಧನ್ಯವಾದ ತಿಳಿಸಿದರು.
दुनिया भर में ये लगभग 8% है। इसका मतलब भारत दुनिया से बेहतर कर रहा है। हमारा प्रयास सांसदों के मैच करने का ये था कि अब ज्यादा से ज्यादा जागरूकता हो और हम टीबी मुक्त भारत जो लक्ष्य माननीय प्रधानमंत्री मोदी ने रखा है उसको पूरा करें।
स्टेडियम में खेला जा रहा है।
ಇದಕ್ಕೂ ಮುನ್ನ ಬೆಳಗ್ಗೆ ದೆಹಲಿಯ ಇಂಡಿಯಾ ಗೇಟ್ ಬಳಿ ಇರುವ ಮೇಜರ್ ಧ್ಯಾನ್ಚಂದ್ ರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ಲೋಕಸಭಾಧ್ಯಕ್ಷ ಓಂ ಬಿರ್ಲಾ ಪಂದ್ಯಕ್ಕೆ ಚಾಲನೆ ನೀಡಿದರು. ಪಂದ್ಯ ಉದ್ಘಾಟಿಸಿದ ಅವರು, ದೇಶದ ಸಂಸತ್ತು ಭಾರತದ 140 ಕೋಟಿ ಜನರ ಪ್ರಾತಿನಿಧಿಕ ವೇದಿಕೆಯಾಗಿದ್ದು, ಸಾಮಾಜಿಕ, ಸಾಂಸ್ಕೃತಿಕ ಹಾಗೂ ಸಮಗ್ರ ಹಿತಾಸಕ್ತಿಯ ಮಹತ್ವವನ್ನು ಪ್ರತಿನಿಧಿಸುತ್ತದೆ. ಕ್ಷಯ ರೋಗಮುಕ್ತ ಸಮಾಜ ನಿರ್ಮಾಣದಲ್ಲಿ ಪ್ರತಿಯೊಬ್ಬರ ಕೊಡುಗೆ ಅನನ್ಯವಾದದ್ದು. ಈ ನಿಟ್ಟಿನಲ್ಲಿ ಜನಜಾಗೃತಿ ಮೂಡಿಸಲು ಕ್ರಿಕೆಟ್ ಪಂದ್ಯವನ್ನು ಆಯೋಜಿಸಲಾಗಿದೆ ಎಂದು ತಿಳಿಸಿದರು.
स्पर्धा है, खेल की तरह प्रतिस्पर्धा है और इसको लक्ष्य को, संकल्प को हम पूरा करेंगे। सभी टीम के माननीय सांसदों को, माननीय मंत्रीगणों को, सभी राजनीतिक दलों के सांसदों को मैं बहुत बहुत शुभकामनाएं देता हूं, बधाई देता हूं।